ಎಲ್ರಿಗೂ ನಮಸ್ಕಾರ, ನಾನು ವಿಜಯಕುಮಾರ್ ದಾವಣಗೆರೆ. ಇವತ್ತು ನಾನು ಒಂದು ವಿಶೇಷವಾದ ವ್ಯಕ್ತಿಯನ್ನು ನಿಮ್ಮ ಮುಂದೆ ಇವರಿಗೆ ಪರಿಚಯ ಮಾಡಿಸೋದೇನು ಬೇಡ, ಬಟ್ ಆಲ್ರೆಡಿ ಆಲ್ ಓವರ್ ಕರ್ನಾಟಕ ಅವರು ಪಾಪ್ಯುಲರ್ ಇದ್ದಾರೆ. ಇವತ್ತು ನಮ್ಮ ಬೆಣ್ಣೆ ನಗರಿ ದಾವಣಗೆರೆಗೆ ಬಂದಿದ್ದಾರೆ. ಇವರ ಉದ್ದೇಶ ಏನಪ್ಪ ಅಂತಂದರೆ, ತಮಗೆಲ್ಲ ಗೊತ್ತಿದೆ, ಬಿಗ್ ಬಾಸ್ ಸೀಸನ್ 11ಗೆ ಹೋಗ್ಬೇಕಂತ ಒಂದು ಕನಸನ್ನು ಹೊತ್ಕೊಂಡು ಆಲ್ ಓವರ್ ಕರ್ನಾಟಕ ಇವರು ಎಲ್ಲ ಒಂದು ಮಾಧ್ಯಮ ಇದು ಗೌರ್ಮೆಂಟ್ ಶಾಲೆಗಳಿಗೆ ಭೇಟಿ ಕೊಟ್ಟು ಅಲ್ಲಿ ಮಕ್ಕಳನ್ನು ಮನರಂಜನೆ ನೀಡ್ತಕ್ಕಂಥ ಒಂದು ಒಳ್ಳೆ ಕೆಲಸನ ಮಾಡ್ತಿದ್ದಾರೆ. ಇವತ್ತು ನಮ್ಮ ಬೆಣ್ಣೆ ನಗರಿ ದಾವಣಗೆರೆ ಬಂದಿದ್ದಾರೆ. ಅವರಿಗೆ ನಾವೆಲ್ಲರೂ ನಮ್ಮ ದಾವಣಗೆರೆಯ ಸಮಸ್ತರ ಪರವಾಗಿ ಅವರಿಗೆ ನಾವು ಸಪೋರ್ಟ್ ಕೊಡಬೇಕಾಗಿದೆ. ಅವರು ಒಂದು 2-3 ನಿಮಿಷಗಳ ಕಾಲ ಅವರು ಮುಂದಿನ ಪ್ಲಾನ್ ಏನು, ಎಲ್ಲಿದ್ದ ಬಂದಿದ್ದಾರೆ, ಏನು ಅಂತೇಳಿ ಒಂದು 2-3 ನಿಮಿಷಗಳ ಕಾಲ ಒಂದು ಸಣ್ಣ ಚರ್ಚೆಯನ್ನು ಮಾಡೋಣ. ಬ್ರದರ್, ನೀವು ಮೊದಲು ಎಲ್ಲಿಂದ ಪ್ರಾರಂಭ ಮಾಡಿದ್ರಿ?
ಹಾಂ, ಬೀದರಿಂದ ಸ್ಟಾರ್ಟ್ ಮಾಡಿದೆ.
ಬೀದರಿಂದ.
ಹಾಂ,
ಬೀದರಿಂದ ಬ್ರದರ್ ಯಾವ್ಯಾವ ಜಿಲ್ಲೆ ಕವರ್ ಮಾಡಿದ್ದೀರಾ?
ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು, ಬಿಜಾಪುರ, ಬಾಗಲಕೋಟೆ, ಬೆಳಗಾವಿ, ಧಾರವಾಡ, ಗದಗ, ಕೊಪ್ಪಳ, ಬಳ್ಳಾರಿ, ಹೊಸಪೇಟೆ, ಹಾವೇರಿ, ಚಿತ್ರದುರ್ಗ. ಈ 14 ಡಿಸ್ಟಿಕ್ ಕಂಪ್ಲೀಟ್ ಮಾಡಿ ಇವಾಗ 15ನೇ ಡಿಸ್ಟಿಕ್ ಬೆಣ್ಣೆ ದಾವಣಗೆರೆ ಬಂದಿದೆ.
ಓಕೆ ಬ್ರೋ, ಈಗ ಎಷ್ಟು ಶಾಲೆಗಳನ್ನು ಕವರ್ ಮಾಡಿದ್ದೀರಿ ನೀವು?
100ಕ್ಕಿಂತ ಹೆಚ್ಚು, 120, 135 ಇಲ್ಲ, 100ಕ್ಕಿಂತ 120ರ ಮೇಲೆ ಕವರ್ ಮಾಡಿದೆ.
ಎಲ್ಲ ಶಾಲೆಗಳಿಗೆ ನೀವು ಕವರ್ ಮಾಡಿದ್ದೀರ, ಎಲ್ಲ ಶಾಲೆಗಳು.
ಆದಷ್ಟು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನನ್ನ ಭಾರ ಎತ್ಕೊಂಡು ಅಷ್ಟೊಂದು ಕವರ್ ಮಾಡೀನಿ.
ಹ್ಞೂ, ಓಕೆ ಓಕೆ ಬ್ರೋ. ಈಗ ಏನು ಅಂದರೆ ನೋಡ್ರಿ, ಇವರು 100ಕ್ಕೂ ಹೆಚ್ಚು ಶಾಲೆಗಳನ್ನು ಭೇಟಿ ಕೊಟ್ಟು ಆ ಮಕ್ಕಳಿಗೆ ಮನರಂಜನೆಯನ್ನು ಕೊಡ್ತಕ್ಕಂಥ ಒಂದು ಆಸೆಯ ಜೊತೆಗೆ ತಮ್ಮದೇನು ಕನಸಿದೆ, ಬಿಗ್ ಬಾಸ್ ಸೀಸನ್ 11ಗೆ ಹೋಗಲೇಬೇಕು. ಈಗ ಆಲ್ರೆಡಿ ಬಿಗ್ ಬಾಸ್ ಸೀಸನ್ 11ಗೆ ಸಂಪೂರ್ಣ ಸಿದ್ಧತೆಗಳು ಮುಗಿದೋಗಿದ್ದಾವೆ. ಬರುವ 29ನೇ ತಾರೀಕು ನಮ್ಮೆಲ್ಲರ ನೆಚ್ಚಿನ ಕಿಚ್ಚ ಸುದೀಪ್ ಸರ್ ನೇತೃತ್ವದಲ್ಲಿ ಆ ಬಿಗ್ ಬಾಸ್ ಕಾರ್ಯಕ್ರಮ ಪ್ರಾರಂಭವಾಗ್ತಾ ಇದೆ. ಅದಕ್ಕೆ ಸಂಭಾವನೀಯ ಪಟ್ಟಿ ಕೂಡ ಬಿಡುಗಡೆ ಆಗ್ತದೆ. ಅದರಲ್ಲಿ ನಮ್ಮ ಫ್ರಾಂಕ್ ಕನ್ನಡಿಗ ಖ್ಯಾತಿಯನ್ನು ನಮ್ಮ ನಾಗರಾಜರವರ ಹೆಸರು ಕೇಳಿಬರಲಿ ಅಂತೇಳಿ ನಾನು ಖಂಡಿತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಿದ್ದೀನಿ. ಏನಕ್ಕಪ್ಪ ಅಂತಂದರೆ, ಈತ ಬೆಂಗಳೂರಿನಲ್ಲಿ ಅಲ್ಲಿ ಒಂದು ಕೆಲವೊಂದು ಏರಿಯಾಗಳಲ್ಲಿ ಮನರಂಜನೆಯನ್ನು ಕೊಡ್ತಾ ಇದ್ದು, ಒಂದು ಆಸೆ ಏನಪ್ಪ ಅಂದರೆ ಬಡವ್ರ ಮಕ್ಕಳು ಬೆಳಿಬೇಕಯ್ಯ ಅನ್ನೋ ಒಂದು ಟ್ಯಾಗ್ಲೈನ್ನ ಇಟ್ಕೊಂಡು ಇವತ್ತು ನಾನು ಇವರಿಗೆ ಸಪೋರ್ಟ್ ಮಾಡಲೇಬೇಕು ಅಂತಂದೇಳಿ ಕಳೆದ 2-3 ದಿನಗಳಿಂದ ಇವರು ನಾನು ಕಾಣಲೇಬೇಕು ಅಂತೇಳಿ ಪದೇ ಪದೇ ಫೋನ್ ಮಾಡಿ ಇವ್ರನ್ನ ಫೈನಲ್ ಆಗಿ ನಾವೊಂದು ಕೆಲವೊಂದು ಸಮಯವನ್ನು ಬಿಡುವು ಮಾಡಿಕೊಂಡು ಇವತ್ತು ಅವ್ರನ್ನ ನಾನು ಭೇಟಿ ಮಾಡಕ್ಕೆ ಬಂದಿದ್ದೀನಿ. ಎಲ್ಲರೂ ಸಮಸ್ತ ಕರ್ನಾಟಕದ ಪ್ರತಿಯೊಬ್ಬರೂ ಕೂಡ ನಮ್ಮ ಫ್ರಾಂಕ್ ಕನ್ನಡಿಗ ಖ್ಯಾತಿಯ ನಾಗರಾಜರವರಿಗೆ ನೀವು ಬೆಂಬಲ ಕೊಡೋದ್ರ ಮೂಲಕ, ಅವ್ರಿಗೆ ಹೆಚ್ಚಿಗೆ ಫಾಲೋವರ್ಸ್ ಬರೋದ್ರ ಮೂಲಕ ನೀವು ಬಿಗ್ ಬಾಸ್ ಸೀಸನ್ ಲೆವೆಲ್ಗೆ ಅವ್ರನ್ನ ಕಳಿಸ್ಲೇಬೇಕು. ಯಾವುದೇ ಕಾರಣಕ್ಕೂ ಮಿಸ್ ಮಾಡೋಂಗಿಲ್ಲ. ಒಂದು ಶತಪ್ರಯತ್ನ ಅನ್ಕೊಳ್ರಿ ಬ್ರದರ್. ಎಲ್ಲರೂ ದಯವಿಟ್ಟು ದಯವಿಟ್ಟು ನಮ್ಮ ಫ್ರಾಂಕ್ ಕನ್ನಡಿಗ ಖ್ಯಾತಿಯ ನಾಗರಾಜರವರಿಗೆ ನೀವೆಲ್ಲರೂ ಸಪೋರ್ಟ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ, ಅವ್ರಿಗೆ ಕಮೆಂಟ್ ಮಾಡಿ. ಇದನ್ನ ಬಿಗ್ ಬಾಸ್ ಸುದೀಪ್ ಸರ್ಗೆ ಮುಟ್ಟೋವರೆಗೂ ನೀವು ಒಂದು ವಿಡಿಯೋನ ಶೇರ್ ಮಾಡಿ. ನಮ್ಮ ಫ್ರಾಂಕ್ ಕನ್ನಡಿಗ ಖ್ಯಾತಿ ನಾಗರಾಜ್ ಅವರು ಬಿಗ್ ಬಾಸ್ ಸೀಸನ್ 11ಗೆ ಹೋಗೋದು ಅಷ್ಟೇ ಅಲ್ಲ, ಅವರು ವಿನ್ ಕೂಡ ಆಗಬೇಕು. ಏನಕ್ಕಂದರೆ ಸಣ್ಣ ಪುಟ್ಟ ಏನೋ ಒಂದು ಮಾಡಿ ಏನೋ ಒಂದು ಬಂದಿಲ್ಲ, ಸುಮಾರು 15 ಜಿಲ್ಲೆಗಳಿಂದ ಅವರು ಏಕಾಂಗಿಗೆ ಪ್ರಯತ್ನ ಮಾಡ್ತಿದ್ದಾರೆ. ಆ ಒಂದು ಭಾರ ಹೊತ್ಕೊಂಡು ಆ ಒಂದು ಎಲ್ರಿಗೂ ಮನರಂಜನೆಯನ್ನು ಮಾಡ್ತಕ್ಕಂಥ, ಕೆಲವು ಕಡೆಗೆ ಅವರಿಗೆ ಕೆಲವೊಂದು ಬುದ್ಧಿ ಇಲ್ಲದೆ ಇರ್ತಕ್ಕಂಥ ಜನಗಳು ಅವರಿಗೆ ಅವಮಾನ ಮಾಡ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ಬೆಂಗಳೂರಲ್ಲಿ ಒಬ್ಬ ಈಡಿಯಟ್ ಅವ್ರಿಗೆ ಅವರು ಹೊಡೆದು ಟೆಡ್ಡಿ ಕೂಡ ಡ್ಯಾಮೇಜ್ ಮಾಡ್ದ. ತುಂಬಾ ತುಂಬಾ ಮನಸ್ಸಿಗೆ ನೋವಾಯಿತು. ಅವರಿಗೆ ಇನ್ಮೇಲೆ ಯಾವುದೇ ರೀತಿಯಾದಂಥ ತೊಂದರೆಗಳಾಗಬಾರ್ದು. ಬೆಣ್ಣೆನಗರಿ ದಾವಣಗೆರೆ ಬಂದರೆ ಸದಾ ನಾನು ಅವರಿಗೆ 24x7 ನಾನು ಸಪೋರ್ಟ್ ಮಾಡ್ತಿದ್ದೀನಿ. ಇನ್ಮೇಲೆ ಅವರಿಗೆ ಒಳ್ಳೇದಾಗಲಿ ಅಂತೇಳಿ ನಾನು ಬೇಡ್ಕೊಳ್ತೀನಿ. ಬ್ರದರ್, ನಿಮಗೆ ಒಳ್ಳೇದಾಗಲಿ, good luck.
ಹಾಂ
Bigg Boss season 11ಗೆ ಹೋಗೋದಷ್ಟೆಲ್ಲ ನೀವು ವಿನ್ ಕೂಡ ಆಗಬೇಕು.
ಇಲ್ಲ, ನಾವು ಹೋಗಲ್ಲ.
ನಿಮಗೆ
ಆಲ್ಮೋಸ್ಟು ಟೀಮೆಲ್ಲ ಸೆಟ್ ಆಗಿದೆ.
ಇಲ್ಲ ಇಲ್ಲ ಬ್ರದರ್, ನೀವು ಅದನ್ನ
ಇನ್ನೇನು ವೈಲ್ಡ್ ಕಾರ್ಡ್ ಎಂಟ್ರಿ ಮೇಲೆ ಇನ್ನೊಂದು 60 ದಿನ ಇದೆ. ಬಿಗ್ ಬಾಸ್ 29ನೇ ಸ್ಟಾರ್ಟ್ ಆದರೆ ಅದ್ರ ಮೇಲೆ 50 ದಿನ ಇರುತ್ತೆ. ವೈಲ್ಡ್ ಕಾರ್ಡ್ ಎಂಟ್ರಿ ಮೇಲೆ ಸ್ಟಾರ್ಟ್ ಟ್ರೈ ಮಾಡ್ತಾಯಿದ್ದೀನಿ.
Okay okay okay.
ಆದಷ್ಟು ಎಷ್ಟಾಗುತ್ತೋ ಅಷ್ಟು ನಾನು ಮಾಡೋ ಕೆಲಸ ನೋಡಿ ಬೆಂಬಲ ಕೊಡಿರಿ, ಸುಮ್ಮನೆ ಬೆಂಬಲ ಕೊಡಬೇಡ್ರಿ. ಆದಷ್ಟು ಗೌರ್ಮೆಂಟ್ ಶಾಲೆಗೆ ಯಾರು ಇಷ್ಟು ಸುಲಭವಾಗಿ ಹೋಗಿ 100ಕ್ಕಿಂತ ಹೆಚ್ಚು ಶಾಲೆಗೆ ಭೇಟಿ ನೀಡಿ, ಅದು ಏಕಾಂಗಿ ವಾಕ್ ಆ್ಯಂಡ್ ಲಿಫ್ಟ್ ಆಗಿ ನನ್ನ ಡ್ರಾಪ್, ನನ್ನ ಲಗೇಜೇ 20ರಿಂದ 25 kg ಇದೆ, ಅದನ್ನ ತೊಗೊಂಡೋಗಿ ಗೊಂಬೆ ವೇಷ ಹಾಕಿ ಅಲ್ಲಿ ಬರೋ ಶೆಕೆ ಅದು ತಡೆಯೋಕ್ಕಾಗಲ್ಲ, ಹೇಳೋಕ್ಕಾಗಲ್ಲ. ಆದಷ್ಟು ನಾನು ಮಾಡೋ ವೀಡಿಯೋಸ್ ನೋಡಿ ಬಿಗ್ ಬಾಸ್ ಅಂತ ಒಂದು ಆಸೆ ಕನಸು ಇಟ್ಕೊಂಡು ಬಿಗ್ ಬಾಸ್ಗೆ ಹೋಗ್ಬೇಕಂತ ಇದೆಲ್ಲ ಮಾಡ್ತಾಯಿದ್ದೀನಿ. ಸೋಷಿಯಲ್ ಮೀಡಿಯಿಂದ ಇಬ್ಬರಿಗೆ ಅವಕಾಶ ಮಾಡಿಕೊಡ್ತಾರೆ, ಹಾಗೆ ನನಗೊಂದು ಅವಕಾಶ ಸಿಗಲಿ ಅಂತ ಇದೆಲ್ಲ ಮಾಡ್ತೀನಿ. ಆದಷ್ಟು ನಿಮ್ಗೆ ಇಷ್ಟ ಆದರೆ ಬೆಂಬಲ ಕೊಡಿ, ಇಲ್ಲಾಂದರೆ.